ಸಾಮಾನ್ಯವಾಗಿ ಆರೋಗ್ಯ ಚೆನ್ನಾಗಿತ್ತು ಅಂತ ಹೇಳಿದ್ರೆ ವಯಸ್ಸೆಷ್ಟಾದರೂ ಕೂಡ ಜೀವನೋತ್ಸಾಹ ಜಾಸ್ತಿ ಇರುತ್ತೆ. ಹಾಗಾಗಿಯೇ ಆರೋಗ್ಯ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ವ್ಯಾಯಾಮ ಮಾಡ್ತಿರ್ಬೇಕು, ಹಾಗೆ ಊಟದ ವಿಷಯದಲ್ಲಿ ಗಮನ ಇಟ್ಟಿರಬೇಕು. ಇನ್ನು ಪ್ರತಿದಿನ ಯೋಗ ಮಾಡೋದ್ರಿಂದ ರೋಗ ದೂರ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿಯೇ Asianet Suvarna News ಪ್ರತಿದಿನ ಒಂದೊಂದು ಯೋಗಾಸನ ನಿಮಗೆ ಪರಿಚಯಿಸ್ತಾ ಇದೆ. ಇವತ್ತು ಯೋಗಪಟು ಪ್ರಭಾ ಸುಕೃತಿ ಯಾವ ಯೋಗಾಸನ ತಿಳಿಸ್ಕೊಡ್ತಾರೆ ನೋಡ್ಕೊಂಡ್ ಬನ್ನಿ.
Good morning Suvarna News ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಯೋಗ ಇನ್ಸ್ಟ್ರಕ್ಟರ್ ಪ್ರಭಾ ಸುಕೃತಿ. ಇವತ್ತು ನಾವು ವೆರಿಕೋಸ್ ವೇನ್ಸ್ಗೆ ಸಂಬಂಧಪಟ್ಟಂಗೆ ಮೂರು ಆಸನಗಳನ್ನು ಕಲಿಯೋಣ. ಮೊದಲನೇ ಆಸನ ವಜ್ರಾಸನ. ಈಗ ಎರಡೂ ಮಂಡಿಗಳನ್ನು ಈ ರೀತಿಯಾಗಿ ನೆಲದ ಮೇಲೆ ಇಡಿ. ಎರಡೂ ಮಂಡಿ ಜೋಡಿಸಿರಬೇಕು. ಎರಡೂ ಮಂಡಿಗಳ ಮೇಲೆ ನಿಂತ್ಕೊಳ್ಳಿ. ನಿಧಾನವಾಗಿ ಎರಡೂ ಮಂಡಿಯನ್ನು ಹತ್ರ ಜೋಡಿಸಿ. ಈಗ ನಿಮ್ಮ ಪಾಮ್ನ ಕೆಳಗೆ ಇಡ್ತಾ ಎರಡೂ ಟೋಸ್ಗಳನ್ನು ಈ ಥರ ಕಂಪ್ಲೀಟ್ ಫ್ಲ್ಯಾಟ್ ಮಾಡಿ ನಿಲ್ಲಿಸಿ. ಈಗ ನಿಧಾನವಾಗಿ ನಿಮ್ಮ ಹಿಮ್ಮಡಿಯ ಮೇಲೆ ಕೂತ್ಕೊಂಡು ಎರಡೂ ಪಾಮ್ನ ನಿಮ್ಮ ಥೈಸ್ ಮೇಲೆ ಈ ಥರ ಇಟ್ಟು ಬೆನ್ನನ್ನು ನೇರವಾಗಿಟ್ಕೊಂಡು ಕಣ್ಣು ಮುಚ್ಕೊಂಡು ನಿಧಾನವಾಗಿ ಉಸಿರಾಡಿ. ದೀರ್ಘ ಉಸಿರು ಹತ್ತರಿಂದ ಹದಿನೈದು ಬಾರಿ. ಎರಡನೆಯ ಆಸನ, ಆಸನಕ್ಕಿಂತ ಡ್ರಿಲ್ ಅಂತ ಹೇಳ್ಬೋದು. ಯಾಕಂದರೆ ನಾವು ಸ್ವಲ್ಪ ಡೈನಮಿಕ್ ಆಗಿ, ಅಂದರೆ ಒಂದರ ನಂತರ ಒಂದನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ. ಎರಡೂ ಕಾಲನ್ನು ನೇರವಾಗಿಡಿ, ನಿಧಾನವಾಗಿ ನಿಮ್ಮ ಬೆನ್ನಿನ ಮೇಲೆ ಮಲಗಿ. ಎರಡೂ ಕೈಗಳು ಈ ಥರ ಪಕ್ಕದಲ್ಲಿ ಇರಬೇಕು. ನಿಧಾನವಾಗಿ ಉಸಿರು ತಗೊಳ್ತಾ ಎಡಗಾಲನ್ನು ಮೇಲೆ ಎತ್ತಿ, ಉಸಿರು ಬಿಡ್ತಾ ಎಡಗಾಲನ್ನು ಕೆಳಗೆ. ಈಗ ಬಲಗಾಲನ್ನು ಉಸಿರು ತಗೊಳ್ತಾ ಮೇಲೆ, ಉಸಿರು ಬಿಡ್ತಾ ಕೆಳಗೆ. ಎಷ್ಟಾಗುತ್ತೋ ಅಷ್ಟು ಎತ್ತಿ. ನಿಮ್ಮ ಮಂಡಿ ಬೆಂಡ್ ಆಗಬಾರ್ದು. ಮಂಡಿ ಎಷ್ಟಾಗುತ್ತೋ ಅಷ್ಟು ನೇರವಾಗಿರಲಿ, ನಿಧಾನವಾಗಿ ಕೆಳಗೆ. ಇದೇ ರೀತಿ ಇಪ್ಪತ್ತು ಬಾರಿ ಬಲಗಡೆ ಹಾಗೆ ಇಪ್ಪತ್ತು ಬಾರಿ ಎಡಗಡೆ ಪ್ರಾಕ್ಟೀಸ್ ಮಾಡಿ.
ಈಗ ಮೂರನೇ ಆಸನ ಅರ್ಧ ಹಲಾಸನ ಅಥವಾ ವಿಪರೀತಕರಣಿ. ಎರಡೂ ಪಾದಗಳನ್ನು ಹೀಗೆ ನಿಧಾನವಾಗಿ ಹಿಪ್ಪಿನ ಅಡಿಯಲ್ಲಿಡಿ. ಎರಡೂ ಕಾಲ್ಗಳು ನೇರವಾಗಿರಲಿ. ಈಗ ಉಸಿರು ತಗೊಳ್ತಾ ಎರಡೂ ಕಾಲ್ಗಳನ್ನು ನಿಧಾನವಾಗಿ ಹೀಗೆ ಮೇಲಕ್ಕೆ ಎತ್ತಿ. ನಿಮಗೆ ಇದೇ ಥರ ಕಾಲು ಇಟ್ಕೊಳ್ಳೋಕೆ ಕಷ್ಟ ಆದರೆ ಎರಡೂ ಕೈಗಳ ಸಪೋರ್ಟಿಂದ ಈ ಥರ ಕಾಲನ್ನು ಹಿಡ್ಕೊಳ್ಬೋದು. ಇದೇ ರೀತಿ ಹತ್ತರಿಂದ ಹದಿನೈದು ದೀರ್ಘವಾದ ಉಸಿರಾಡ್ತಾ ಹಿಡ್ಕೊಂಡಿರಿ. ಇನ್ನೂ ಸುಲಭವಾಗಿ ಮಾಡೋ ವಿಧಾನ ಅಂದರೆ ಗೋಡೆಗಳಿಗೆ ಕಾಲನ್ನು ಊರಿನೂ ಇದನ್ನು ಪ್ರಾಕ್ಟೀಸ್ ಮಾಡ್ಬೋದು. ನಿಧಾನವಾಗಿ ಉಸಿರು ಬಿಡ್ತಾ ಕಾಲನ್ನು ಕೆಳಗೆ ಇಳಿಸಿ.
ಇದು Asianet News Network ಪ್ರಸ್ತುತಿ.